ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ನಡೆಯ ಕಂಡ ನಂಬಿ ನುಡಿಯೆಲ್ಲ ಉಪಚಾರ, ಮಿಗಿಲೊಂದು ಮಾತು ಬಂದಡೆ ಸೈರಿಸಲಾರೆನು, ತುಯ್ಯಲಾದಡೆ ಉಂಬೆ, ಹುಯ್ಯಲಾದಡೆ ಓಡುವೆ, ಆಳು ಬೇಡಿದಡೆ ಆಳ್ದನೇನ ನೀವನಯ್ಯ, ಆಳಾಗಿ ಹೊಕ್ಕು ಅರಸಾಗಿ ನಡೆದಡೆ ಆಳಿಗೊಂಡಿತ್ತೆನ್ನ ಕೂಡಲ ಸಂಗನ ಭಕ್ತಿ. ಈ ವಚನದ ಸಾರ ಹೀಗಿದೆ. ನಾನು ನಂಬಿ ನಡೆಯುತ್ತಿಲ್ಲ, ನನ್ನ ನುಡಿಯಲ್ಲಿ ಬರೀ ಔಪಚಾರಿಕತೆ ಇದೆ. ಯಾರಾದರೂ ಒಂದು ಮಾತು ಹೇಳಿದರೆ ಸಹಿಸಿಕೊಳ್ಳಲು ಆಗುತ್ತಿಲ್ಲ. ಅನುಕೂಲವಾದಾಗ ಉಣ್ಣುವೆ, ತೊಂದರೆಯಾದಾಗ ಓಡುವೆ. ಸ್ನೇಹಭಾವ ಇಲ್ಲದೆ ಸೇವಕನಾದ ನನಗೆ ಒಡೆಯನಾದ ಭಗವಂತನು ಏನು ತಾನೇ ಕೊಡಲು ಸಾಧ್ಯವಾಗಿದೆ? ಆಳಾಗಿ ಹೊಕ್ಕು ಅರಸಾಗಿ ನಡೆಯುವ ನನ್ನ ಗುಣದಿಂದಾಗಿ ನನ್ನ ಭಕ್ತಿ ಹಾಳಾಗಿ ಹೋಯಿತು. ಅಂದರೆ ಸಾಮಾನ್ಯ ಮನುಷ್ಯ ಸ್ವಭಾವ ಎನ್ನುವ ಈ ಬಸವವಾಣಿಯಲ್ಲಿ ನಮ್ಮ ಆತ್ಮಾವಲೋಕನಕ್ಕೆ ಒತ್ತು ನೀಡಲಾಗಿದೆ. ಇಂದಿನ ಮಾತು: ನಿರೀಕ್ಷಿತ ಫಲಿತಾಂಶ ಬರಲಿಲ್ಲವೆಂದ ಮಾತ್ರಕ್ಕೆ ಪ್ರಯತ್ನಗಳಿಂದ ಹಿಂದಡಿಯಿಡುವುದು ಸಲ್ಲದ ನಡೆಯಾಗಿದೆ. ನಿರಂತರ ಯತ್ನದಿಂದ ದೊರಕಿದ ಅನುಭವವನ್ನು ಸಾಧನೆಗೆ ಮೆಟ್ಟಿಲಾಗಿಸಿಕೊಳ್ಳಬೇಕು. ನಾವು ಪ್ರಯತ್ನಗಳನ್ನು ಮುಂದುವರಿಸುತ್ತಾ ಹೋಗಬೇಕು. ಆವಾಗಲೇ ನಮ್ಮ ಯಶಸ್ಸು ಸಾಧ್ಯವಾಗುತ್ತದೆ. ಹಬ್ಬದ ಹೊಸ್ತಿಲಲ್ಲಿ ನಿಂತು ಶುಭ ಹಾರೈಕೆಗಳನ್ನು ವಿನಿಮಯವನ್ನು ಮಾಡಿಕೊಳ್ಳುತ್ತಾ ನಮ್ಮ ಬದುಕಿಗೆ ಒಂದು ಭರವಸೆಯ ಬೆಳಕನ್ನು ನಾವೆಲ್ಲ ತುಂಬಿಕೊಳ್ಳಬೇಕಾಗಿದೆ. ಆವಾಗ ಮಾತ್ರ ನಮ್ಮ ಜೀವನ ಹಸನಾಗುತ್ತದೆ. ನಾವು ಒಂಟಿಯಾಗಿದ್ದಾಗ ಅನುಭವಿಸುವ ಸಂತೋಷವನ್ನು ಉತ್ತಮರ ಜೊತೆ ಇದ್ದಾಗ ಇನ್ನಷ್ಟು ಸಂಭ್ರಮಿಸಬಹುದು. ಅದನ್ನೇ ಸಂಬಂಧಗಳ ಸೌಂದರ್ಯ ಅನ್ನುವುದಾಗಿದೆ. ಶರಣು ಶರಣಾರ್ಥಿಗಳು.